ಕುಂಪಲ ಬಸ್ಸಿನ ಬಗ್ಗೆ ಸಾರಿಗೆ ಅದಾಲತ್ನಲ್ಲಿ ಭಾಗವಹಿಸಿದ ಕಾಂಗ್ರೆಸ್ ಮುಖಂಡ ದಿನೇಶ್ ಕುಂಪಲ ನಾಗರಿಕರಿಗೆ ಬಸ್ನಿಂದ ಆಗುವಂತಹ ತೊಂದರೆ ಕುರಿತು ಪ್ರಸ್ತಾಪಿಸಿದರು. ಬಸ್ ಅವ್ಯವಸ್ಥೆ ಕುರಿತು ದೂರು ನೀಡಿದ್ದಲ್ಲದೆ, ಈ ಹಿಂದೆ ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ಈಗಾಗಲೇ ಕುಂಪಲದಿಂದ ಸುರತ್ಕಲ್ ರೂಟ್ಗೆ ಇನ್ನೊಂದು ಹೆಚ್ಚುವರಿ ಕೆಎಸ್ಆರ್ಟಿಸಿ ಬಸ್ ಹಾಕಲು ಮನವಿ ಮೇರೆಗೆ ಆದೇಶ ನೀಡಿದ ಬಗ್ಗೆ ಕೂಡ ಸಭೆಯಲ್ಲಿ ತಿಳಿಸಿದರು. ಈ ವೇಳೆ ಈಗ ಇರುವಂತಹ ಬಸ್ಸಿನ ಸಮಯವನ್ನ ಕುಂಪಲದ ಪ್ರಯಾಣಿಕರಿಗೆ ಅನುಕೂಲ ಆಗುವಂತಹ ರೀತಿಯಲ್ಲಿ 15 ನಿಮಿಷಕ್ಕೊಮ್ಮೆ ಕುಂಪಲದಲ್ಲಿ ಬಸ್ ಸಿಗುವ ಹಾಗೆ ಆಗಬೇಕೆಂದು ಒತ್ತಾಯಿಸಿದರು.
ಒಂದು ವೈಯಕ್ತಿಕವಾಗಿ ಒಂದು ನನ್ನ ಊರಿನ ಬಸ್ಸಿನ ಸಮಸ್ಯೆಗೆ ನಿಮ್ಮಲ್ಲಿ ಒಂದು ಭಿನ್ನವ ನಂದು. ಕುಂಪಳ ಪ್ರದೇಶ ಅಂತ ಹೇಳಿದ್ರೆ 4,000ದಿಂದ 5,000 ಮನೆಗಳು ಇರುವಂತಹ ಒಂದು ಪ್ರದೇಶ. ಕೋಟೆಕಾರ್ ಮತ್ತು ಕುಂಪಳ ಸೇರಿಕೊಂಡು ಗ್ರಾಮ, ಸೋಮೇಶ್ವರ ಗ್ರಾಮ ಸೇರಿಕೊಂಡು 4-5 ಸಾವಿರ ಮನೆ ಇರುವಂತಹ ಪ್ರದೇಶ. ಅಲ್ಲಿ ಆರು ಬಸ್ಸುಗಳಿಗೆ ಪರವಾನಗಿ ಇದೆ. ಅದರಲ್ಲಿ ಒಂದು ಎರಡು ಮೂರು ಬಸ್ ಬಿಟ್ಟರೆ ಬೇರೆ ಯಾವುದೇ ಬಸ್ ಸರಿಯಾಗಿ ರನ್ ಆಗ್ತಾ ಇಲ್ಲ. ಒಂದು ಎರಡು ಬಸ್ ಅಂತ ಹೇಳ್ಬೋದು. ಅದರಲ್ಲಿ ಒಂದು ಕೆಎಸ್ಆರ್ಟಿಸಿ ಒಂದು ಬಸ್ ಇದೆ. ಅದು ಯಾವಾಗ ಬರ್ತದೆ, ಎಲ್ಲಿ ಬರ್ತದೆ, ಯಾರಿಗೆ ಸಹ ಗೊತ್ತಾಗ್ತಿಲ್ಲ. ಸಂಜೆ ಟ್ರಿಪ್ ಮಾಡೋದೇ ಇಲ್ಲ ಅವರು. ಬಹಳಷ್ಟು ಮಹಿಳೆಯರು ಈಗ ಫ್ರೀ ಬಸ್ಸಿನ ಒಂದು ಶಕ್ತಿ ಯೋಜನೆಯನ್ನು ಉಪಯೋಗ ಮಾಡ್ತಾ ಇದ್ದಾರೆ.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.